Hello everyone, welcome to Suchi'sgkchannel. ಇವತ್ತಿನ ವಿಡಿಯೋದಲ್ಲಿ ಪ್ರಪಂಚದಲ್ಲಿ ನಡೆಯುವಂತಹ ಕೆಲವು ಇಂಟ್ರೆಸ್ಟಿಂಗ್ ವಿಷಯಗಳ ಬಗ್ಗೆ ಪ್ರಶ್ನೆಗಳನ್ನು ತೆಗೆದುಕೊಂಡಿದ್ದೇನೆ. ಅದಕ್ಕೂ ಮುನ್ನ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮೊದಲನೇ ಪ್ರಶ್ನೆ, ಯಾವ ಪ್ರಾಣಿ ಎಲ್ಲವನ್ನೂ ದ್ವಿಗುಣವಾಗಿ ನೋಡುತ್ತದೆ? Which animal sees everything in double? Option A ಆನೆ, ಆಪ್ಷನ್ ಬಿ ಇರುವೆ, ಆಪ್ಷನ್ ಸಿ ಗೋಸುಂಬೆ, ಆಪ್ಷನ್ ಡಿ ಬೆಕ್ಕು. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಗೋಸುಂಬೆ. ಗೋಸುಂಬೆಯ ಕಣ್ಣುಗಳು ಸರಾಗವಾಗಿ ಚಲಿಸುವುದರಿಂದ ಒಂದು ಕಣ್ಣು ಮುಂದೆ ನೋಡಿದರೆ ಇನ್ನೊಂದು ಕಣ್ಣು ಹಿಂದೆ ನೋಡುವಂತಹ ಒಂದು ಸಾಮರ್ಥ್ಯವನ್ನು ಹೊಂದಿದೆ. ಇದರಿಂದ ಒಂದೇ ಸಮಯದಲ್ಲಿ ಎರಡು ವಸ್ತುಗಳನ್ನು ನೋಡಬಹುದು. ಎರಡನೇ ಪ್ರಶ್ನೆ, ಯಾವ ದೇಶದ ಜನರು ಬೆಕ್ಕುಗಳನ್ನು ದೇವರಂತೆ ಪೂಜಿಸುತ್ತಾರೆ? Which country's people worship cats like gods? Option A Japan, option B Thailand, option C China, option D Egypt. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಡಿ ಈಜಿಪ್ಟ್. ಈಜಿಪ್ಟ್ ದೇಶದ ಜನರು ಬೆಕ್ಕುಗಳನ್ನು ದೇವರಂತೆ ಪೂಜಿಸುತ್ತಾರೆ. ಮೂರನೇ ಪ್ರಶ್ನೆ ಹೀಗಿದೆ, ಒಂದೇ ಒಂದು ಸಿನಿಮಾ ಹಾಲ್ ಇಲ್ಲದ ವಿಶ್ವದ ಏಕೈಕ ದೇಶ ಯಾವುದು? The only country in the world without a single cinema hall. Option A Nepal, option B Saudi Arabia, option C Myanmar, option D Russia. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಸೌದಿ ಅರೇಬಿಯಾ. ಸಿನಿಮಾದಿಂದ ಅವರ ಧಾರ್ಮಿಕ ನೈತಿಕತೆಯು ಹಾನಿಯಾಗಬಹುದು ಎಂಬ ಕಾರಣದಿಂದ ಚಿತ್ರಮಂದಿರವನ್ನು ನಿರ್ಬಂಧಿಸಿದರು. ನಾಲ್ಕನೇ ಪ್ರಶ್ನೆ, ಯಾರ ಕಾರಿಗೆ ನಂಬರ್ ಪ್ಲೇಟ್ ಇರುವುದಿಲ್ಲ? Whose car has no number plate? Option A ಜಿಲ್ಲಾಧಿಕಾರಿ, ಆಪ್ಷನ್ ಬಿ ಮುಖ್ಯಮಂತ್ರಿ, ಆಪ್ಷನ್ ಸಿ ರಾಷ್ಟ್ರಪತಿ, ಆಪ್ಷನ್ ಡಿ ಪೊಲೀಸ್. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ರಾಷ್ಟ್ರಪತಿ. ಸುರಕ್ಷತೆ ಮತ್ತು ಗೌರವದ ಉದ್ದೇಶದಿಂದ ರಾಷ್ಟ್ರಪತಿಯವರ ಕಾರಿಗೆ ನಂಬರ್ ಪ್ಲೇಟನ್ನು ಬಳಸಲಾಗುವುದಿಲ್ಲ. ಐದನೇ ಪ್ರಶ್ನೆ, ಯಾವ ದೇಶದಲ್ಲಿ ದೇವಾಲಯವಿಲ್ಲ? Which country has no temple? Option A Saudi Arabia, option B Australia, option C Dakshina Africa, option D Canada. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಸೌದಿ ಅರೇಬಿಯಾ. ಸೌದಿ ಅರೇಬಿಯಾದಲ್ಲಿ ಇಸ್ಲಾಮಿಕ್ ಧರ್ಮವು ಪ್ರಧಾನವಾಗಿರುವುದರಿಂದ ದೇವಾಲಯ ನಿರ್ಮಾಣಕ್ಕೆ ಅವಕಾಶವಿಲ್ಲ. ಆರನೇ ಪ್ರಶ್ನೆ, ಕೆಂಪು ಬಣ್ಣದ ನದಿಯನ್ನು ಯಾವ ದೇಶದಲ್ಲಿ ಕಾಣಬಹುದು? Red colour river can be found in which country? Option A Bharat, option B Vietnam, option C Philippines, option D Russia.
ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ವಿಯೆಟ್ನಾಂ. ಕೆಂಪು ಬಣ್ಣದ ನದಿಯನ್ನು ವಿಯೆಟ್ನಾಂ ದೇಶದಲ್ಲಿ ನೋಡಬಹುದು. ಏಳನೇ ಪ್ರಶ್ನೆ, ಸಾರ್ವಕಾಲಿಕ ಅತಿ ಹೆಚ್ಚು ಗಳಿಕೆ ಮಾಡಿದ ಚಿತ್ರ ಯಾವುದು? Which film has the highest grossing of all time? Option A Titanic, option B Avatar, option C The Avengers, option D ಮೇಲಿನ ಯಾವುದೂ ಅಲ್ಲ. ಇದರಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಅವತಾರ್. ಸಾರ್ವಕಾಲಿಕವಾಗಿ ಅತಿ ಹೆಚ್ಚು ಗಳಿಕೆ ಮಾಡಿದ ಚಿತ್ರ Avatar. For more G K knowledge, please subscribe to my channel and click the bell icon to receive all notifications. Thank you for watching.